ಬರೀ ಈ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡೋದು, ಅಭಿವೃದ್ಧಿ ಮುಚ್ಚಾಕೋದು. ಈ ಕ ಮರಿಖರ್ಗೆ ಇಲಾಖೆಯಲ್ಲಿ ಅವರ ಅಭಿವೃದ್ಧಿ ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಹತ್ತು ಪಾಯಿಂಟ್ ಝೀರೋ ಏಯ್ಟ್.
ಹಂಡ್ರೆಡ್ ಈಗ ಸರ್.
ಹಾಂ, ಹಂಡ್ರೆಡ್ಗೆ ಪಾಸಿಂಗು ಇಲ್ಲ. ಪಾಸಿಂಗ್ ಆಗಬೇಕಾದ್ರೆ ಮೂವತ್ತ ಐದು ಬೇಕು, ಈಗೇನೋ ಮೂವತ್ತ್ಮೂರು ಮಾಡಕ್ಕೆ ಹೊರಟಿದ್ದಾರೆ. ಅದನ್ನು ನನಗನ್ಸ್ತೈತೆ ಯಾರೋ ಎಜುಕೇಷನ್ ಮಿನಿಸ್ಟ್ರು ಇವ್ರು ಪಾಸ್ ಮಾಡ್ಬೇಕಂದ್ರೆ ಹತ್ತು ಮಾಡಿಬಿಟ್ರೆ ಪಾಸ್ ಆಗ್ಬಿಡ್ತಾರೆ ಇವರು. ಮೂವತ್ತ್ಮೂರು ತೆಗೆದ್ಬಿಟ್ಟು ಹತ್ತು ಮಾರ್ಕ್ಸ್ ಕೊಟ್ಬಿಟ್ರೆ ಬೆಸ್ಟು ಖರ್ಗೆ ಅಷ್ಟೇ. ಅವ್ರದ್ದು I T B ಟಿದು percentage ಹನ್ನೊಂದು ಪಾಯಿಂಟ್ ಇಪ್ಪತ್ತ್ಮೂರು ಅಂದರೆ ನೂರಕ್ಕೆ. ಅದಕ್ಕೆ ಅವರು ಈ ಸುದ್ದಿ ಯಾಕೆ ಆರ್ ಎಸ್ ಎಸ್ ಈ ಸುದ್ದಿ ಯಾಕೆ ಬರ್ತಾ ಇದೆ ಅಂದರೆ ಅವ್ರ ಇಲಾಖೆ ಫೇಲೂರು, ಡಬ್ಬ ಹಿಡ್ದೋಗೈತೆ, ಖಾಲಿ ಡಬ್ಬ ಆಗಿರೋದಕ್ಕೆ ಈಗ ಈ ಸುದ್ದಿಗಳನ್ನು ಬಿಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ನಾವು ಹೇಳೋದು ಕಾಂಗ್ರೆಸ್ ಅವ್ರಿಗೆ, ನೀವು ಅಭಿವೃದ್ಧಿ ಬಗ್ಗೆ ಚರ್ಚೆಗೆ ಬನ್ನಿ.
ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂಡ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬೆಂಕಿ ಹಚ್ಕೊಂಡು.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅವರ ಮುಂದೆ ಬೆಂಕಿಗೆ ಆಹುತಿಯಾಗಿದೆ. ಅವರು ಕಳೆದ ಮೂರು ದಿನದಿಂದ ಒಂದು ಅರ್ಜಿ ಕೊಟ್ಟಿದ್ರಂತೆ, ನನ್ನ ನನಗೆ ಉಳುಮೆ ಮಾಡೋಕ್ಕೆ ಅವಕಾಶ ಕೊಡಿ ಮತ್ತು ನಾನು ಸಾಲ ಮಾಡಿಬಿಟ್ಟಿದ್ದೀನಿ, ಸಾಲಗಾರರ ಕಿರುಕುಳದಿಂದ ನಾನು ಸಾಯ್ತಾ ಇದ್ದೀನಿ ಅಂತ ರೈತ ಆತ್ಮಹತ್ಯೆ ಮಾಡಗಡಿದ್ದಾರೆ. ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾಡ್ ಮಾತಾಡಿದ್ದೀನಿ, ಅದನ್ನು ನಾನು ಕೂಡಲೇ ವರದಿ ಕೊಡಿ ಅಂದಿದ್ದೆ. ಇವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವ್ರು ತೀರ್ಕೊಂಡಿದ್ದಾರೆ. ಭಾಳ ದುರಾದೃಷ್ಟ. ಈ ಸರ್ಕಾರ ಬಂದ ಮೇಲೆ ಯಾರಿಗೂ ನೆಮ್ಮದಿ ಇಲ್ಲ, ರೈತರಿಗೂ ನೆಮ್ಮದಿ ಇಲ್ಲ, ಅಧಿಕಾರಿಗಳಿಗೂ ನೆಮ್ಮದಿ ಇಲ್ಲ, ಜನಗಳಿಗೂ ನೆಮ್ಮದಿ ಇಲ್ಲ. ಈ ಅಧಿಕಾರ ಹಸ್ತಾಂತರ ಅಂತ ಎರಡೂವರೆ ವರ್ಷದಿಂದ ಯಾರು ಮುಖ್ಯಮಂತ್ರಿ, ಮುಂದೆ ಯಾರಾಗ್ತಾರೆ, ಇಷ್ಟು ಚರ್ಚೆ ಬಿಟ್ಟರೆ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಕ್ಕೆ ಕಾಂಗ್ರೆಸ್ ನಾಯಕರು ತಯಾರಿಲ್ಲ.